ವರ್ಷ ನ್ಯೂಸ್ಗೆ ಸ್ವಾಗತ. ನಾನು ಶರಣಪ್ಪ. ಕೊಪ್ಪಳ ಲೋಕಸಭಾ ಕ್ಷೇತ್ರಕ್ಕೆ ಒಳಪಡುವ ತಾವರಗೇರಾ ಪಟ್ಟಣ ಪಂಚಾಯತ್ ಆವರಣದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ K.Rajashekara ಹಿಟ್ನಾಳ ಪರವಾಗಿ ಚುನಾವಣಾ ಸಭೆ ನಡೆಯಿತು.
ಸತಾಯಿ ಈ ರಾಷ್ಟ್ರದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದೇ ಬರ್ತದೆ.
ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಲಹೆಗಾರ ಹಾಗೂ ಶಾಸಕರಾಗಿರುವಂತಹ ಶ್ರೀ ಬಸವರಾಜ ರಾಯರೆಡ್ಡಿ ಹಾಗೂ ಸಚಿವರಾಗಿರುವಂತಹ ಶ್ರೀ ಶಿವರಾಜ ತಂಗಡಗಿ ಹಾಗೂ ಮುಖಂಡರಾಗಿರುವಂತಹ ಸಂಗಣ್ಣ ಕರಡಿ ಹಾಗೂ ಕಾಡಾಧ್ಯಕ್ಷರಾಗಿರುವಂತಹ ಹುಸೇನ್ ಸಾಬ್ ದೋಟಿಹಾಳ, ಮಾಜಿ ಸಚಿವರಾದ ಜಿಲ್ಲಾಧ್ಯಕ್ಷರಾಗಿರುವಂತಹ ಶ್ರೀ ಅಮರೇಗೌಡ ಬಯ್ಯಾಪುರ ಸೇರಿದಂತೆ ಹಲವಾರು ಮುಖಂಡರು ಪಾಲ್ಗೊಂಡು ಪಕ್ಷದ ಅಭ್ಯರ್ಥಿ ಪರ ಮತಯಾಚಿಸಿದರು.
ತಾವೆಲ್ಲ ತಿಳ್ಕೊಳ್ಳಿ, ನಮ್ದು ಯಾವತ್ತಿದ್ರು ಬಡವರ ಪಕ್ಷ, ಬಡವರಿಗಾಗಿ ಇರ್ತಕ್ಕಂಥ ಪಕ್ಷ. ಶ್ರೀಮತಿ ಇಂದಿರಾ ಗಾಂಧಿ ಅವರು ಇವತ್ತು ಈ ದೇಶಕ್ಕಾಗಿ ಪ್ರಾಣವನ್ನು ಕೊಡುವುದರ ಜೊತೆಗೆ ಅವರು ಎಲ್ಲವನ್ನು ಬಡವರಿಗಾಗಿ ಕೊಟ್ಟಿರ್ತಕ್ಕಂಥದ್ದು. ಯಾಕಂದ್ರೆ ನನ್ನ ಚುನಾವಣೆಗೆ ನೀವು ಹೋದ್ ಸರಿ 2400 ಓಟ್ ಲೀಡ್ ಕೊಟ್ಟಿದ್ರಿ 18ರಾಗ. ಮೊನ್ನೆ 20 ಲೀಡ್ 2,500 ಆಗ್ಬೇಕು. ಸುತ್ತಲಳ್ಳಿಯಾಗ 2,500, ಟೋಟಲ್ ತಾವರಗೇರಿ ಹೋಬಳಿ 5,000 ಕಾಂಗ್ರೆಸ್ಗೆ ಲೀಡ್.
ಕೈ ಮುಗಿದು ವಿನಂತಿಯನ್ನು ಮಾಡಿಕೊಂಡು ನೀರನ್ನು ಹಾಯಿಸುವುದರ ಮುಖಾಂತರವಾಗಿ ಮತ್ತೆ ಮತ್ತೆ.
ಸನ್ಮಾನ್ಯ ಸಂಗಣ್ಣವರು ಹಾಲಿ ಸಂಸತ್ ಸದಸ್ಯರು, ಇದೀಗ ತಾನೇ ಅವರು ರಾಜೀನಾಮೆ ಕೊಟ್ಟಿದ್ದಾರೆ, ಇನ್ನೂ ರಾಜೀನಾಮೆ ಅಕ್ಸೆಪ್ಟ್ ಆಗಿಲ್ಲ. ಈ ಸಾಲ ಮನ್ನಾ ಆಗಿದೆ. ಕೇಂದ್ರದಲ್ಲಿ VP Singh ಅವರು ಪ್ರಧಾನಮಂತ್ರಿ ಇದ್ದಾಗ 1990ಯಲ್ಲಿ ದೇವಿಲಾಲ್ ಉಪ ಪ್ರಧಾನಮಂತ್ರಿ, 50,000 ರೂಪಾಯಿಗಳ ಬಡ್ಡಿ ಸಾಲ ಮನ್ನಾ ಅವತ್ತಿನ ದಿವಸ 1990ಯಲ್ಲಿ. 2 ಲಕ್ಷ ರೂಪಾಯಿವರೆಗೆ ಡಾಕ್ಟರ್ ಮನಮೋಹನ್ ಸಿಂಗ್ 2009-10ರಲ್ಲಿ ಬಡ್ಡಿ ಸಾಲ ಮನ್ನಾ ಮಾಡಿದರು ರೈತರದ್ದು 75,000 ಕೋಟಿ. ಕರ್ನಾಟಕದಲ್ಲಿ ಯಡಿಯೂರಪ್ಪ ಮುಖ್ಯಮಂತ್ರಿ, ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ, ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ, ಒಂದೇ ಒಂದು ಸಾರಿ ಬಡ್ಡಿ ಸಾಲ ರಾಜ್ಯ ಸರ್ಕಾರ ಮನ್ನಾ ಮಾಡಿದೆ ಅಂತ ದಯಮಾಡಿ ಹೇಳ್ಬೋದು ನೀವು ಯಾರಾದ್ರೂ. ಕೇಂದ್ರದ ಮೋದಿಯವರು 10 ವರ್ಷಗಳ ಕಾಲದಲ್ಲಿ ರೈತರ ಬಡ್ಡಿ ಸಾಲ ಮನ್ನಾ ಮಾಡಿದ್ರೆ ಯಾರನ್ನ ದಯವಿಟ್ಟು ಎದ್ದು ಹೇಳ್ರಪ್ಪ. ಇಲ್ರಿ, ಮೊನ್ನೆ ಮೋದಿ ಅವರು ಸರ್ಕಾರ ನಮ್ಮ ಬ್ಯಾಂಕಿನ ಬಡ್ಡಿ ಸಾಲ ಮನ್ನಾ. ಅವ್ರಿಗೆ ರೈತರ ಬಗ್ಗೆ ಕಳಕಳಿ ಇಲ್ಲ. ಏನೋ ರೈತರಿಗೆ ಓಟ್ ಬರಲಿ ಅಂತ ಅದು ಒಂದು 4,000 ರೂಪಾಯಿ ಯಾವ್ದು ಅದು ಫಸಲ್ ಬಿಮಾ ಯೋಜನೆ ಅಂತ ಮಾಡ್ತಾರೆ, ಅದಕ್ಕೆ ರಾಜ್ಯ ಸರ್ಕಾರ 50% ಹಣ ಕೊಡಬೇಕು. ಬರ ಪರಿಹಾರದಲ್ಲಿ 50% ಹಣ ಕೊಡಬೇಕು ನಾವು ಎಲ್ಲಾ ರಾಜ್ಯ ಸರ್ಕಾರಗಳು. ಅದಕ್ಕೆ ಕೇಂದ್ರ ಸರ್ಕಾರ ಮೋದಿ ಅವರಿಂದ ರೈತರ ಪರವಾದಂತ ಚಿಂತನೆಗಳು ಅವರಲ್ಲಿಲ್ಲ. ಆದರೆ ಅದೇ 16 ಲಕ್ಷ ಕೋಟಿ ರೂಪಾಯಿಗಳನ್ನ ಉದ್ದಿಮೆದಾರರ ಸಾಲ ಬಡ್ಡಿ ಮನ್ನಾ ಮಾಡಿದ್ದಾರೆ. ನಾನು ಉದ್ದಿಮೆದಾರರ ಸಾಲ ಬಡ್ಡಿ ಮನ್ನಾ ಮಾಡಬಾಡ್ರಿ ಅಂತ ನಾನು ಏನು ಹೇಳೋದಿಲ್ಲ. ಆದ್ರೆ ಅವ್ರದ್ದು ಮಾಡಿದ್ರಿ, ನಮ್ಮ ರೈತರದ್ದು ಯಾಕೆ ಮಾಡ್ಲಲ್ಲಪ್ಪ ಅಂತ ಕೇಳ್ತೀವಿ. ಆಮೇಲೆ ನ್ಯಾಷನಲ್ ಎಂಪ್ಲಾಯ್ಮೆಂಟ್ ಬ್ಯೂರೋ ಅಂತ ಏನ್ ಸಂಸ್ಥೆ ಇದೆ, ಅವ್ರು ಹೇಳಿದ್ದಾರೆ, ಇವತ್ತು ನಿರುದ್ಯೋಗದ ಪ್ರಮಾಣ 65 ಪ್ರಮಾಣ ಇದೆ. ಅಂದ್ರೆ 100 ವಿದ್ಯಾರ್ಥಿಗಳಿದ್ರೆ 65 ವಿದ್ಯಾರ್ಥಿಗಳು ಭಾರತದಲ್ಲಿ ನಿರುದ್ಯೋಗಿಗಳಾಗಿದ್ದಾರೆ ಅಂತ ಹೇಳಿದ್ದಾರೆ. ಅದನ್ನ ಪ್ರಿಂಟ್ ಮಾಡಿಲ್ಲ ಕೇಂದ್ರ ಸರ್ಕಾರ. They are avoiding. ನೀವು ಬೇಕಾದ್ರೆ ಬರೋದು ನಾಳೆ ಹುಡುಕ್ರಿ ಇವನ್ನೆಲ್ಲ, ನಾನು ಏನ್ ಬರೀತಿದ್ದೀನಿ ಪಾಯಿಂಟ್ ಅನ್ನ. You can record, I will come and reply. ಇಲ್ಲ, ಕೊಟ್ಟ ಮಾತಿನಂತೆ ನಡ್ಕೊಳ್ತಾ ಇಲ್ಲ. 15ನೇ ಹಣಕಾಸಿನ ಏನ್ ನಮ್ಗೆ ಹಣ ಕೊಡಬೇಕಾಗಿತ್ತು, ಅದು ಏನ್ ಡಿಕ್ಲೇರ್ ಮಾಡಿದ್ದಾರೆ ಅದ್ರ ಪ್ರಕಾರ ಹಣ ಕೊಡ್ತಾ ಇಲ್ಲ. ನಾವು GST ಕೊಟ್ಟಿಲ್ಲ ಅಂತ ಹೇಳಿಲ್ಲ, ನಮ್ಮ ಗ್ಯಾರಂಟಿ ಸ್ಕೀಮ್ಗೆ ಹಣ ಕೊಡಿ ಅಂತ ಕೇಳಿಲ್ಲ, ಕೇಳೋದು ಇಲ್ಲ. ನಮಗೆ ಬೇಕಿಲ್ಲ ಅವ್ರ ಹಣ. We have enough money. Karnataka is the richest state. We are very very well administrative state. ನಾನೊಬ್ಬ MLA ಆಗಿ ಮಾತಾಡ್ತಾ ಇಲ್ಲ, ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರಾಗಿ ಅಥೆಂಟಿಕ್ ಆಗಿ ಮಾತಾಡ್ತೇನೆ. ಕರ್ನಾಟಕದಲ್ಲಿ ಹಣದ ಕೊರತೆ ಇಲ್ಲ, ಅದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಕೇಂದ್ರ ಸರ್ಕಾರದ ಮಲ್ತಾಯಿ ಧೋರಣೆ, ನೀರಾವರಿಗೆ ಹಣ ಕೊಡ್ತೀನಿ ಅಂತ ಕೊಡ್ಲಿಲ್ಲ ಮತ್ತು ನಮಗೆ ಕೊಡಬೇಕಾದಂತ ರೆಕಮೆಂಡೇಶನ್ ಪ್ರಕಾರ ಕೊಡ್ಲಿಲ್ಲ ಅಂತ ಹೇಳಿ ನಾವು ಮೊನ್ನೆ ಸ್ಟ್ರೈಕ್ ಮಾಡಿದ್ದು. ಸ್ಟ್ರೈಕ್ ಯಾಕೆ ಮಾಡಿದ್ವಿ ಅನ್ನೋದು ಈಗ ಗೊತ್ತಾಗಲಿ. ಬರ ಪರಿಹಾರಕ್ಕೆ ಹಣ ಕೊಟ್ಟಿಲ್ಲ, ಕೇಂದ್ರ ಸರ್ಕಾರ ಕೊಡ್ಲೇಬೇಕು. ನ್ಯಾಷನಲ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಫಂಡ್ ಅಲ್ಲಿ ನೋ ಮಲ್ತಾಯಿ ಧೋರಣೆ. ಹಿಂದೆ ಮನಮೋಹನ್ ಸಿಂಗ್ ಅವರ ಅಧಿಕಾರದಲ್ಲಿದ್ದಾಗ 1000 crores NDRF ಅಲ್ಲಿ ಕೊಟ್ಟರು. ಅಲ್ಲೇ ತೋರಣಗಲ್ಲಲ್ಲೇ ವಿಮಾನ ಇಳಿಸಿ ಯಡಿಯೂರಪ್ಪ ಮುಖ್ಯಮಂತ್ರಿ, ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ. ಆದರೆ ಅವ್ರು ಎಂದೂ ಇಲ್ಲಿ ಬಿಜೆಪಿ ಸರ್ಕಾರ, ಅಲ್ಲಿ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿ ಇಬ್ಬಗೆಯ ನೀತಿ ಮಾಡಲಿಲ್ಲ. But whereas Modi has showing the double standard. ಇದು ನಮ್ಗೆ ಇಷ್ಟ ಆಗ್ತಾ ಇಲ್ಲ. ಮೊನ್ನೆಲ್ಲ ಕೋರ್ಟಿಗೆ ಹೋಗಿದೀವಿ ಅಂದದ್ಕ ಇಲ್ಲ ಕೊಡ್ತಾ ಇದ್ವಿ, ಈ ಚುನಾವಣಾ ನೀತಿ ಸಂಹಿತೆ ಅಡ್ಡ ಬಂದದ್ದು ಅಂತ ಹೇಳ್ಯಾರ. ಹೇಳಿದ್ರೆ ಇಲ್ಲ, ಪೇಪರ್ನಾಗ ಓದಿದ್ರಿಲ್ಲ, ಏನ ಸುಳ್ಳು ಹೇಳ್ತಾ ಇದ್ದೇನೆ ಅಂದ್ರೆ ಇದರ ಅರ್ಥ ಏನು? ವಿಶಾಲ ಮನೋಭಾವನೆ ಅವರು. ವಿಕಸಿತ ಭಾರತ, ಇದೇನು ವಿಕಸಿತ ಭಾರತ? 2 ಲಕ್ಷ ಕೋಟಿ ಮಾತ್ರ ಸಾಲ ಇತ್ತು 2014ರವರೆಗೆ. 10 ವರ್ಷದಲ್ಲಿ ಮೋದಿ ಅವರು ಬಂದ ಮೇಲೆ 1,30,000 ಕೋಟಿ ಸಾಲ ಮಾಡಿ ಇವತ್ತು 1,82,000 ಕೋಟಿ ಸಾಲ ಸನ್ಮಾನ್ಯ ಮೋದಿ ಸರ್ಕಾರ ಇದ್ರೂ ಕೂಡ 5 ಕೆಜಿ ಆಹಾರ ಧಾನ್ಯ ಜೊತೆಗೆ 175 ರೂಪಾಯಿ ನಿಮ್ಮ ಅಕೌಂಟಿಗೆ ಬರ್ತದೆ. ಒಟ್ಟು 4 ಕೋಟಿ 37 ಲಕ್ಷ ಜನಕ್ಕೆ ಆಹಾರ ಧಾನ್ಯ ಕೊಡ್ತಾ ಇದ್ದೀವಿ. 4 crore 37 lakhs of the total population. 11,000 ಕೋಟಿ ಬಜೆಟ್ನಿಂದ ಕೊಡ್ತಾ ಇದ್ದೇವೆ. ಗೃಹಲಕ್ಷ್ಮಿ ಯೋಜನೆ ತಂದ್ವಿ.
1 ಕೋಟಿ 17 ಲಕ್ಷ ಜನಕ್ಕೆ 2,000 ರೂಪಾಯಿ ಕೊಡ್ತಾ ಇದ್ದೇವೆ. ಪ್ರತಿ ತಿಂಗಳು 2,000 ಕೋಟಿ ನೇರವಾಗಿ ಅವ್ರ ಅಕೌಂಟಿಗೆ ಹೋಗ್ತವೆ. 30,000 crores per year. ಬಸ್ನಲ್ಲಿ ಫ್ರೀ ಓಡಾಡ್ತಾರೆ ಎಲ್ಲ ಹೆಣ್ಮಕ್ಳು, ಇನ್ಕ್ಲೂಡಿಂಗ್ my wife. ನನ್ನ ಹೆಂಡತಿನೂ ಫ್ರೀ, ಎಲ್ಲರೂ ಹೆಣ್ಮಕ್ಳು ಫ್ರೀ, ಎಲ್ಲರ ಹೋಗ್ರಿ ದಿವಸ 65 ಲಕ್ಷ ಹೆಣ್ಮಕ್ಳಿಗೆ ಫ್ರೀ. ಇಡೀ ದೇಶದಲ್ಲಿ ಈ ಯೋಜನೆ ಇಲ್ಲ. ಇದು ಸಿದ್ದರಾಮಯ್ಯ ಸರ್ಕಾರ ತೆಗೆದುಕೊಂಡಂತ ನಿರ್ಣಯ. ಇದರಿಂದ 6,000 ಕೋಟಿ ಖರ್ಚಾಗುತ್ತೆ. 200 ಯೂನಿಟ್ ವಿದ್ಯುತ್ ಫ್ರೀ ಮಾಡಿದ್ದೇವೆ. 5 ಲಕ್ಷ ವಿದ್ಯಾರ್ಥಿಗಳಿಗೆ 3,000 ರೂಪಾಯಿ, ಡಿಗ್ರಿ ಹೋಲ್ಡರ್ಸ್ಗೆ ಡಿಪ್ಲೊಮಾ 1,000 ಕೋಟಿ ಮಾಡಿದ್ದೇವೆ. ಇವೆಲ್ಲ ಸೇರಿದ್ರೆ ಪ್ರತಿ ವರ್ಷಕ್ಕೆ ಸುಮಾರು 52,000 ಹೆಚ್ಚು ಕಡಿಮೆ ಹಣ ಖರ್ಚಾಗ್ತದೆ. ಅದಕ್ಕೆ ಈ ವರ್ಷದ ಬಜೆಟ್ನಲ್ಲಿ 52,009 ಕೋಟಿ, 52009 ಕೋಟಿ ಹಣವನ್ನ ಈ ವರ್ಷದ ಬಜೆಟ್ನಲ್ಲಿ ಇಟ್ಟಿದ್ದೇನೆ, ಇಟ್ಟಿದ್ದೇವೆ. ಯಾಕೆ ಈ ಶಬ್ದ ನಾನು ಉಪಯೋಗ ಮಾಡ್ತಿದ್ದೀನಿ ಅಂದ್ರೆ, ಬಜೆಟ್ ಬರೆದಂಥವ್ನು ನಾನು, ಸಿದ್ದರಾಮಯ್ಯನವರು ಸಹಿ ಹಾಕಿದ್ದು, ತಂಗಡಿಗೆಯವರು ಕ್ಯಾಬಿನೆಟ್ನಲ್ಲಿ ಒಪ್ಪಿಗೆ ಕೊಟ್ಟದ್ದು, ರಾಘವೇಂದ್ರ ಹಿಟ್ನಾಳ್ ಇಲ್ಲಿ ಇದ್ದಾರಲ್ಲ ಅಪ್ಪರಗೌಡರು ಅಸೆಂಬ್ಲಿ ಕೈ ಎತ್ತಿದವರು.
ಅದು ನಮ್ಮ ಜಿಲ್ಲೆಯವರು.
ಹೀಗಾಗಿ ಇವತ್ತು ಅಥೆಂಟಿಕ್ ಆಗಿ ಹೇಳ್ತೇನೆ, ನಿಮಗೆ ಗ್ಯಾರಂಟಿ ಸ್ಕೀಮ್ ಅನ್ನ ನಿಲ್ಲಿಸ್ಲಿಕ್ಕೆ ಯಾರ ಕಡೆಯಿಂದನೂ ಸಾಧ್ಯ ಇಲ್ಲ. 100% ಬರ್ತದೆ ಅಂತ ಅಥಾರಿಟಿ ಇಂದ ಹೇಳ್ತಾ ಇದ್ದೀನಿ. ಯಾರೋ ಮಂದಿ ಹೇಳ್ತಿದ್ರ ಮಾತು ಬೇರೆ, ನಾನು ಅದಕ್ಕೆ ಸಾಕ್ಷಿ. ಅಂದ್ರೆ ಬರೆದವನು ನಾನು, ಕುಲಕರ್ಣಿ.
ದರೋಜಿ ಗಂಗಾವತಿ, ಗಂಗಾವತಿ ಮತ್ತು ಕನಕಗಿರಿ, ತಾವರಗೇರಾ, ಕುಷ್ಟಗಿ, ಇಳಕಲ್, ಬಾಗಲಕೋಟ್ MOU ಆಗಬೇಕಾಗಿದೆ. ಕೇಂದ್ರ ಸರ್ಕಾರದ ಜೊತೆಗೆ 65% ರಾಜ್ಯ ಸರ್ಕಾರ ಕೊಡ್ತೇವೆ ಅನ್ನೋ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡ್ತೇವೆ. ಹೊಸ ರೈಲು ಮಾರ್ಗ ಬಂದ್ರೆ ತಾವರಗೇರಿ ಮೇಲೆ ಇವತ್ತು ಟ್ರೈನ್ ಅನ್ನ ನಾವು ನೋಡ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ. ಕೊಪ್ಪಳದಲ್ಲಿ ಏರ್ಪೋರ್ಟ್ ಆಗಬೇಕಂತ ನನ್ನ ಕನಸಿದೆ. ಎಲ್ಲ ಕಡೆ ಇವತ್ತು ಏರ್ಪೋರ್ಟ್ಗಳು ನಡೀತಾ ಇದೆ. ನಾನು ಕೂಡ ಆಡಳಿತದ ಪಕ್ಷದಲ್ಲಿದ್ದಾಗ ಕೂಡ ಪ್ರಶ್ನೆ ಎತ್ತಿದ್ರೆ ಕೆಲವು ನಾಯಕರು ನನ್ನ ಬಗ್ಗೆ ಏನಂತಿದ್ರು ಅಂದ್ರೆ, ನೀ ಜಿಲ್ಲಾ ಪಂಚಾಯತಿ ಕೆಲಸ ನೀನೇ ಮಾಡ್ತಿದ್ದಿ, MLA ಕೆಲಸ ನೀನೇ ಮಾಡ್ತಿದ್ದಿ, MP ಕೆಲಸ ನೀನೇ ಮಾಡ್ತಿ ಅನ್ನೋದು ಕೂಡ ಪ್ರಶ್ನೆಯನ್ನ ಮಾಡಿದ್ದಾರೆ. ನನ್ನ ಮನೆಗೆ ಕೇಳಿಲ್ಲ ನಾನು. ನಮ್ಮ ಭಾಗ ಅಭಿವೃದ್ಧಿ ಆಗಬೇಕು, ನಮ್ಮವರು ಕೂಡ ಇವತ್ತು ವಿಮಾನದಲ್ಲಿ ಹಾರಾಟವನ್ನು ಮಾಡಬೇಕು, ವಿಮಾನ ಪ್ರಯಾಣವನ್ನು ಮಾಡಬೇಕಂತ ಆ ಕನಸಿನ ಹಿನ್ನೆಲೆಯಲ್ಲಿ ಇವತ್ತು ಅವತ್ತ ವಿಚಾರವನ್ನ ಪ್ರಸ್ತಾಪ ಮಾಡಿದೆ.
ಕಾಂಗ್ರೆಸ್ ಅನ್ನ ನಂಬಿ 136 ಸೀಟನ್ನು ಕೊಟ್ಟರು. ಕೇಂದ್ರದೊಳಗೆ ನಮಗೆ ಅಧಿಕಾರ ಬಂದ್ರೆ ಮತ್ತೆ 5 ಗ್ಯಾರಂಟಿಯನ್ನ ಕೈಯಲ್ಲಿ ಇಟ್ಕೊಂಡ್ ಬಂದಿದ್ದೀವಿ. ಮತ್ತೆ 5 ಗ್ಯಾರಂಟಿ ಕೊಡ್ತೀವಿ. ಈಗ 5 ಗ್ಯಾರಂಟಿ ಕೊಟ್ಟಿದ್ದೀವಿ, ಇನ್ನು 5 ಗ್ಯಾರಂಟಿ ಕೊಡ್ತೀವಿ.
ಅವ್ರಿಗೆ ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿ ಅವ್ರ ಅಕೌಂಟಿಗೆ ಹಾಕ್ತೀವಿ. ಸಾಕಲ್ಲಣ್ಣ? 1 ಲಕ್ಷ. ಇನ್ನ ಒಂದು ಯೋಜನೆ, ಕರ್ನಾಟಕ ರಾಜ್ಯದೊಳಗ ಗೃಹಲಕ್ಷ್ಮಿ, ಕೇಂದ್ರದೊಳಗ ಮಹಾಲಕ್ಷ್ಮಿ. ಒಂದೇ ವರ್ಷಕ್ಕೆ ಏನು 2,000 ರೂಪಾಯಿ ಬರ್ತದೆ ಅವ್ರಿಗೆ, ಅದೇ ಅಕೌಂಟಿಗೆ ಕೇಂದ್ರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ನಿಮ್ಮ ಅಕೌಂಟಿಗೆ, ನಮ್ಮ ತಾಯಂದ್ರ ಅಕೌಂಟಿಗೆ, ನನ್ನ ಸೋದರರ ಅಕೌಂಟಿಗೆ ಒಂದು ವರ್ಷಕ್ಕೆ 1 ಲಕ್ಷ ದುಡ್ಡನ್ನು ಕೊಡುವಂತ ಕೆಲಸವನ್ನ ಮಾಡ್ತೀವಿ. ಅಷ್ಟೇ ಅಲ್ಲ, ತಿಂಗಳಿಗೆ 8,333 ರೂಪಾಯಿ ಹಾಕ್ತೀವಿ. ಕೇಂದ್ರ ಸರ್ಕಾರದ್ದು 8,333, ರಾಜ್ಯ ಸರ್ಕಾರದ 2,000, ಎಷ್ಟಾಯ್ತು? 10,333 ರೂಪಾಯಿ. ಸಾಕಲ್ಲ ರೀ? ಮಧ್ಯವರ್ಗದ ಸಮಾಜ, ಇದು ಮಧ್ಯವರ್ಗದ ಜನ ಬದುಕಕ್ಕೆ ಸಾಕಲ್ಲ, ಬಡವರು ಬದುಕಕ್ಕೆ ಸಾಕಲ್ಲ. ಮತ್ತೆ 10,330 ಬೇಕು. ಇದು ರೈತರ ಸಾಲ, ಹೊಲದ ಮೇಲೆ ಎಲ್ಲಿ ಸಾಲ ತಗೊಂಡಿರಿ? ರಾಷ್ಟ್ರೀಯ ಬ್ಯಾಂಕ್ ಇರ್ಬೋದು, ರಾಜ್ಯ ಸರ್ಕಾರದ ಬ್ಯಾಂಕ್ ಇರ್ಬೋದು, ಅದು ಎಲ್ಲವನ್ನ ಮನ್ನಾ ಮಾಡುವಂತ ಕೆಲಸವನ್ನ ನಾವು, ಬಡ್ಡಿ ಸಾಲವನ್ನ ಮನ್ನಾ ಮಾಡುವಂತ ಕೆಲಸವನ್ನ ಮಾಡ್ತೀವಿ. ಇದಕ್ಕಿಂತ ಹೆಚ್ಚಿನ